ಭಕ್ತರು ಬಂದು ಇಲ್ಲಿ ಸೇವೆಯನ್ನ ಮಾಡ್ತಾರೆ. ಯಾವುದೇ ತರದ ಸೋರಿಸಿಸ್ ಚರ್ಮ ರೋಗ ಅದು ಎಂತೇದ ಆದ್ರೂ ಈ ಸ್ವಾಮಿಯ ಸನ್ನಿಧಿಯಲ್ಲಿ ಕಳೆದೋಗುತ್ತೆ. ಬರೀ ಇಪ್ಪತ್ತೊಂದು ದಿನಗಳ ಕಾಲ ಇಲ್ಲಿ ನಾವು ಏನನ್ನ ಹೇಳ್ತೀವಿ ಪ್ರೊಸೆಸ್ ಅನ್ನ ಅದೆಲ್ಲ ನೀವು ಮಾಡ್ಕೊ ಬಂದ್ರೆ ಇಪ್ಪತ್ತೊಂದು ದಿನಗಳ ಕಾಲ ನಾವು ಯಾವ ರೀತಿ ಹೇಳ್ತೀವಿ ಆ ರೀತಿ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಮತ್ತಿ ತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮ ನಂಜನಗೂಡಿಂದ ಒಂದು ಐವತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಸೊ ನಂಜನಗೂಡು ಟು ನರಸೀಪುರ ಹೋಗಿ ಆಮೇಲಿಂದ ಬನ್ನೂರು ಹೋಗಿ ಹೋಗಬೇಕು. ಸೊ ಅದು ಸ್ವಲ್ಪ ಲಾಂಗ್ ಆಗಿಬಿಡುತ್ತೆ. ಅದರಿಂದ ಮೈಸೂರು ಟು ಬನ್ನೂರು ಹೋಗಿ ಬನ್ನೂರಿಂದ ಮಳವಳ್ಳಿ ರೋಡಲ್ಲಿ ತೊಗೋಬೇಕು ಲೆಫ್ಟ್ಗೆ. ಸೊ ಓಕೆ, ಬನ್ನಿ ಹೋಗೋಣ ಇವಾಗ. ಸೊ ಮಧ್ಯದಲ್ಲಿ ಇಲ್ಲೇ ಕಾವೇರಿ ನದಿ ಹರಿದು ಬರೋ ಜಾಗದಲ್ಲಿ ನಿಲ್ಲಿಸಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಸೊ ಈ ಪ್ಲೇಸ್ ಆ್ಯಕ್ಚುಲಿ ನಾನು ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಮೈಸೂರು ಟು ಬನ್ನೂರು ರೋಡ್ ಹೋಗ್ತಾ ಇರೋದು. ಸೊ ಅದರಿಂದ ಇದೇ ರೋಡಲ್ಲಿ ಹೋಗೋಣ ಅಂದ್ಕೊಂಡೇ ಬಂದಿದ್ದೀನಿ. ಸೊ ಓಕೆ, ಬನ್ನಿ ಈಗ ಮತ್ತಿತಾಳೇಶ್ವರ ದೇವಸ್ಥಾನ ಹತ್ರ ಹೋಗೋಣ, ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಆ್ಯಕ್ಚುಲಿ ಇದು ನರಸೀಪುರಕ್ಕೆ ಹೋಗೋ ರೋಡ್. ಇದು ನರಸೀಪುರ ಸೋಮನಾಥ್ಪುರ. ಸೊ ಆ ಸೈಡ್ ಹೋಗುತ್ತೆ ನರಸೀಪುರ ಸೋಮನಾಥ್ಪುರ ಆ ಸೈಡ್ ಹೋಗುತ್ತೆ ಇದು. ಸೊ ಇದು ಸೀದಾ ಮಳವಳ್ಳಿ ಹೋಗುತ್ತೆ. ಸೊ ಓಕೆ, ಬನ್ನಿ ನಾವು ಇನ್ನೂ ಮುಂದೆ ಹೋಗ್ಬೇಕು. ಸೊ ಫಸ್ಟ್ ಒಂದ್ಸಲಿ ಬಂದಿದೆ ಇಲ್ಲಿಗೆ. ಸೊ ಅದಾದ್ಮೇಲೆ ಇವಾಗಲೇ ಬರ್ತಾ ಇರೋದು. ಸೊ ನೋಡಿ, ಇದೇ ಹೆಗ್ಗೂರು ಮತ್ತಿತಾಳೇಶ್ವರ ದೇವಸ್ಥಾನ. ಸೊ ಆ್ಯಕ್ಚುಲಿ ಇದಕ್ಕೂ ಮುಂಚೆನೇ ಒಂದು ನಿಮಗೆ ಒಂದು ಮಣ್ಣು ರೋಡ್ ಬರುತ್ತೆ, ಕಾವೇರಿ ರೋಡು. ಸೊ ಅಲ್ಲಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ಸ್ವಲ್ಪ ರೋಡು ಅಲ್ಲಿ ಚೆನ್ನಾಗಿಲ್ಲ. ಸೊ ಇಲ್ಲಿಂದ ಹೋದ್ರೆ ನಿಮಗೆ ರೋಡು ಚೆನ್ನಾಗಿದೆ. ಸೊ ಓಕೆ, ಬನ್ನಿ ಹೋಗೋಣ. ಸೊ ಇಲ್ಲಿ ಬಂದರೆ ನಿಮಗೆ ಬೋರ್ಡ್ ಹಾಕಿದ್ದಾರೆ ನೋಡಿ ದೇವಸ್ಥಾನಕ್ಕೆ, ಮತ್ತಿ ತಾಳೇಶ್ವರ ದೇವಸ್ಥಾನ ಅಂತ. ಸೊ ನೋಡಿ, ಮಧ್ಯೆ ಒಂದು ಬೋರ್ಡ್ ಹಾಕಿದಾರಲ್ಲ, ಆ ರೂಟಲ್ಲಿ ಬಂದರೆ ನಿಮಗೆ ಅಲ್ಲಿ ಏನು ಕಾಣ್ತಾ ಇದೆ ನೋಡಿ ಎದುರುಗಡೆ ರೋಟು, ಆ ರೂಟಲ್ಲಿ ಬರ್ತೀರಾ. ಸೊ ಈ ರೂಟಲ್ಲಿ ಬಂದರೆ ನೀವು ರೋಡ್ ಚೆನ್ನಾಗಿದೆ, ಈ ರೂಟಲ್ಲಿ ಹೋಗ್ಬೋದು. ಸ್ಟ್ರೈಟ್ ರೋಡು ಹೋಗುತ್ತೆ ಅನ್ಸುತ್ತೆ.
ಸೊ ಈ ರೋಡಲ್ಲಿ ಹೋದರೆ ನಿಮ್ಗೆ ಸೀದಾ ಅಲ್ಲಿ ಮೇನ್ ರೋಡ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇದು ದಾರಿ. ಸೊ ನೋಡಿ ಎಷ್ಟು ಸಖತ್ತಾಗಿದೆ ಇಲ್ಲೆಲ್ಲ. ಸೊ ಆ್ಯಕ್ಚುಲಿ ಇವಾಗೆಲ್ಲ ಕಳೆ ಕಿತ್ತು ಎಲ್ಲ ಭತ್ತ ಎಲ್ಲ ಬಿಡಿಸಿದ್ದಾರೆ. ಇವಾಗ ನೋಡಿ ಇಲ್ಲಿ ನಾಟಿ ಹಾಕಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ. ಇಲ್ಲಿಗೂ ಸುಮಾರು ಜನ ಬರ್ತಾರೆ, ತುಂಬಾ ಜನ ಅರಕೆ ಇರೋರು. ಮತ್ತೆ ಇಲ್ಲಿ ಏನಂದ್ರೆ ಮೈನ್ ಪ್ರಾಬ್ಲಮ್ ಇರೋರು, ಸ್ಕಿನ್ ಪ್ರಾಬ್ಲಮ್ ಇರೋರು ಇಲ್ಲಿ ಜಾಸ್ತಿ ಬರ್ತಾರೆ. ಸೊ ಇಲ್ಲೊಂದು ಚೌಟ್ರಿ ಕೂಡ ಇದೆ. ಇದೇ ಮತ್ತಿತಾಳೇಶ್ವರ ದೇವಸ್ಥಾನ. ಫೈನಲಿ ಬಂದಿದ್ದೀವಿ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಸೊ ಆ್ಯಕ್ಚುಲಿ ಏನಂದರೆ ಇಲ್ಲಿ ಏನಾದ್ರು ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಈ ದೇವ್ರಿಗೆ ಹರಕೆ ಮಾಡಿಕೊಂಡ್ರೆ ಎಲ್ಲ ವಾಸಿ ಆಗುತ್ತೆ ಇಲ್ಲಿ ಬಂದು ಸ್ನಾನ ಮಾಡಿದ್ರೆ. ಸೊ ಇಲ್ಲಿ ಈಗ ನೀರಿಲ್ಲ, ಖಾಲಿ ಆಗ್ಬಿಟ್ಟಿದೆ, ಬೇಸಿಗೆ ಅಲ್ವಾ, ಈಗ ನೀರಿಲ್ಲ. ಸೊ ಓಕೆ ಬನ್ನಿ ದೇವಸ್ಥಾನ ಕಡೆ ಹೋಗೋಣ.
ಇದು ಮೂಲತಃ ಸುಬ್ರಹ್ಮಣ್ಯ ಕ್ಷೇತ್ರ, ಮತ್ತಿ ತಾಳೇಶ್ವರ ಅಂತ ಹೆಸರು. ಇಲ್ಲಿ ವಿಶೇಷವಾಗಿ ಚರ್ಮ ವ್ಯಾಧಿಗಳು ನಿವಾರಣೆ ಆಗುತ್ತೆ. ಇಲ್ಲಿ ಮೂಲತಃ ದೇವರು ಮತ್ತಿ ತಾಳೇಶ್ವರ ಅಂತ ಹೇಗಾಯ್ತು ಅಂದ್ರೆ, ಮಣ್ಣಿನ ಮಡಕೆನಲ್ಲಿ ನೀರನ್ನ ಹಾಕಿ ಉತ್ತಕ್ಕೆ ಕರಗಿಸಿದ್ರು. ಉತ್ತ ಎಲ್ಲ ಕರಗ್ತಾ ಬಂತು. ಮತ್ತಿ ಮರದ ತಳದಲ್ಲಿ ಉದ್ಭವ ಆಗಿದಂತ ಒಂದು ಲಿಂಗ ಕಾಣಿಸ್ತು, ಒಂದು ಲಿಂಗ ಇತ್ತು. ಆ ಮತ್ತಿ ಮರದ ತಳದಲ್ಲಿ ಉದ್ಭವ ಆದಕ್ಕೆ ಮತ್ತಿ ತಾಳೇಶ್ವರ ಅಂತ ಹೆಸರು ಬಂತು. ಏನಪ್ಪಾ ಪರಿಹಾರ ಮಾಡ್ತೀಯಾ ಇಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಚರ್ಮ ವ್ಯಾಧಿಗಳನ್ನ ನಿವಾರಣೆ ಮಾಡುವಂತ ದೇವತೆ ಅಂತ ಗೊತ್ತಾಯ್ತು. ಸಂತಾನ ದೋಷ ನಿವಾರಣೆ ಮಾಡುತ್ತದೆ, ಲಗ್ನ ದೋಷಗಳನ್ನ ನಿವಾರಣೆ ಮಾಡುತ್ತೆ, ವಿಶೇಷವಾಗಿ ಭಯಂಕರ ಚರ್ಮ ವ್ಯಾಧಿಗಳು ನಿವಾರಣೆ ಆಗುತ್ತೆ.
ಸೊ ಇದೇ ನೋಡಿ ಗರ್ಭಗುಡಿ. ಸೊ ಇದು ದೇವರು ಉದ್ಭವ ದೇವರು ಅಂತ ಇದು. ಸೊ ಮರ ಏನಿದೆ, ಮರ ಮತ್ತಿ ತಾಳೇಶ್ವರ ಮತ್ತಿ ಮರ ಇದೆಯಲ್ಲ, ಅದು ಮರ. ಸೊ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನ. ಮತ್ತು ಏನಾದ್ರು ನಾಲ್ಕು ದೋಷ ಏನಾರು ಇದ್ರೆ ಇಲ್ಲಿ ಬಂದು ಹರಕೆ ಮಾಡಿಕೊಂಡು, ಸೊ ಇಷ್ಟು ದಿನ ಅಂದ್ಬಿಟ್ಟು ಒಂದು ವ್ರತ ಇರುತ್ತೆ, ಅದು ಮಾಡಿದ್ರೆ ನಿಮಗೆ ಚರ್ಮ ರೋಗ ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಕ್ಲಿಯರ್ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲಿ. ಸೊ ನಾವು ಒಂದ್ಸಲ ಬಂದು ಇಲ್ಲಿ ಸುಮಾರು ಒಂದು ಅರವತ್ತು ದಿನ ಏನೋ ಒಂದು ಹರಕೆ ಮಾ ಕಂಪ್ಲೀಟ್ ಮಾಡಿಬಿಟ್ಟು ಇಲ್ಲೇ ಅಡುಗೆ ಮಾಡಿ ವಡೆ ಪಾಯಸ ಬಾತು ಎಲ್ಲ ಮಾಡ್ತಾರೆ. ಅದು ಮಾಡಿಕೊಂಡು ದೇವ್ರಿಗೆ ಎಡೆ ಹಾಕ್ಬಿಟ್ಟು ಅವು ಪ್ರಸಾದ ಸ್ವೀಕರಿಸಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶ. ಸೊ ಓಕೆ ಬನ್ನಿ ನೋಡೋಣ. ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ. ಆ ಹೊರಗಡೆ ಜನ ಬಂದು ಎಲ್ಲ ನೋಡಿ ಟೆಂಟ್ ಹಾಕಿ ಇಲ್ಲಿ ಒಲೆಯಲ್ಲಿ ಅಡುಗೆ ಮಾಡಿ ಸೌದೆ ಒಲೆ ಗ್ಯಾಸ್ ಎಲ್ಲ ತೊಗೊಂಡ್ಬಿಡ್ತಾರೆ.
ಜಾಗ ಇದೆ ಮಾಡೋಕ್ಕೆ ಅಡುಗೆ ಎಲ್ಲ, ಸ್ಪೇಸ್ ಚೆನ್ನಾಗಿದೆ. ಸೊ ನೀರೊಂದು ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ, ಆದರೆ ಇಲ್ಲ ನಲ್ಲಿ ನೀರು ಬರುತ್ತೆ, ಇಲ್ಲೇ ನದಿ ಹರಿದು ಬರೋದು. ಸೊ ಈಗೆಲ್ಲ ಸ್ನಾನ ಮಾಡೋಕ್ಕಾಗಲ್ಲ. ಸೊ ಈಗ ಸ್ನಾನ ಮಾಡಿದ್ರೆ ಚರ್ಮ ರೋಗ ವಾಸಿ ಆಗಲ್ಲ, ಜಾಸ್ತಿ ಆಗ್ಬಿಡುತ್ತೆ. ಸೊ ಹಾಗೆ ನೋಡಿ ಇಲ್ಲೆಲ್ಲ ನೀರೆಲ್ಲ ನೀರೇ ಇಲ್ಲ. ಸೊ ಇನ್ನೊಂದು ತ್ರೀ ಮಂತ್ಸ್ ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ ನೀರು. ಸೊ ನಾವು ಬಂದಾಗ ನೀರಿತ್ತು, ಇವಾಗ ನೀರು ಕಡಿಮೆ ಆಗಿದೆ. ಸೊ ನೋಡಿ ಅಲ್ಲೆಲ್ಲ ಅಡುಗೆ ಮಾಡೋರಿಗೆಲ್ಲ ಜಾ ಜಾಗ ಕೊಟ್ಟಿದ್ದಾರೆ, ಎಲ್ಲ ಕಡೆನೂ ಅಡುಗೆ ಮಾಡ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಜನ ಬಂದಿದ್ದಾರೆ. ಏನಂದರೆ ನನಗೂ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಕೈಯೆಲ್ಲ ಒಂಥರ ನವೆ ಜಾಸ್ತಿ ಆಗ್ಬಿಟ್ಟಿತ್ತು ರಾತ್ರಿ ಹೊತ್ತೆಲ್ಲ. ಸೊ ಎಲ್ಲ ಡಾಕ್ಟ್ರ್ ಹತ್ರನೂ ತೋರಿಸ್ದೆ, ಸೊ ಸರಿ ಹೋಗಲೇ ಇಲ್ಲ. ಸೊ ಹೋಗಿತ್ತು, ಆ ಪ್ರೆಸೆಂಟ್ಗೆ ಹೋಗುತ್ತೆ. ಸೊ ಅದಾದಮೇಲೆ ಒಂದು ಮೂರ್ನಾಲ್ಕು ತಿಂಗಳಿಗೆ ಬರುತ್ತೆ. ಸೊ ಏನು ಪ್ರಾಬ್ಲಮ್ ಅಂದರೆ, ಸೊ ನಾನು ಮಜ್ಜಿಗೆ ಊಟ ತುಪ್ಪ ತಿಂತಾನೆ ಇರಲಿಲ್ಲ. ಸೊ ಅದರಿಂದ ಆ ಪ್ರಾಬ್ಲಮ್ ಆಗ್ತಿತ್ತು. ಸೊ ಈಗ ಮಜ್ಜಿಗೆ ಊಟ ತುಪ್ಪ ಎಲ್ಲ ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಆಗಿ ವಾಸಿನೇ ಹೋಗಿದೆ. ಸೊ ಇದು ದೇವಸ್ಥಾನದಲ್ಲಿ ಹೋಗಿ ಕ್ಲಿಯರ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಅಷ್ಟೇ. ಸೊ ಇದೆಲ್ಲ ನಂಬಿಕೆ ಇರೋದು. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನ ಹೇಗಿದೆ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ಇಲ್ಲಿಗೆ ಸ್ಕಿನ್ ಪ್ರಾಬ್ಲಮ್ ಇರೋರು ಬರ್ತಾರೆ. ಸೊ ಒಂದು ದೇವ್ರ ನಂಬಿಕೆ, ಸೊ ಅದನ್ನು ಯಾರು ಏನು ಹೇಳೋಕ್ಕಾಗಲ್ಲ. ಸೊ ಓಕೆ, ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಮತ್ತು ನೇಚರ್ ಪ್ಲೇಸು. ಸೊ ಇಲ್ಲೂ ಕೂಡ ಲಿಂಗ ಏನಿದೆ ಅದು ಉದ್ಭವ ಮೂರ್ತಿ ಅಂತೆ. ಸೊ ಇದು ಒಂದು ಇತಿಹಾಸ ಇದೆ ಸ್ನೇಹಿತರೆ. ಸೊ ವಿಸಿಟ್ ಮಾಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ಸೊ ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.